ಭಾರತ ಸಂವಿಧಾನ ವಿಷಯದ ಬಗ್ಗೆ ಒಂದೆರಡು ಮಾತು ಹೇಳಲು ಬಯಸುತ್ತೇನೆ. ಒಂದು ಗಿಡಕ್ಕೆ ನೀರು ಎಷ್ಟು ಅವಶ್ಯವಿದೆಯೋ ಹಾಗೆ ಒಂದು ಚಿಂತನೆ ಪ್ರಸರಣವಾಗುವುದು ಅಷ್ಟೇ ಅಗತ್ಯ, ಇಲ್ಲವಾದರೆ ಎರಡೂ ಸಾಯುತ್ತವೆ ಎಂಬ ಬಾಬಾ ಸಾಹೇಬರ ಮಾತುಗಳೊಂದಿಗೆ ನನ್ನ ಮಾತುಗಳು ಪ್ರಾರಂಭಿಸುತ್ತೇನೆ. ಇಂತಹ ನಮ್ಮ ಜನ್ಮ ಭೂಮಿಯಾದ ಭಾರತ ದೇಶವು ಜಗತ್ತಿನ ಅತಿ ದೀರ್ಘವಾದ ಸಂವಿಧಾನವನ್ನು ಹೊಂದಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ರಚಿಸಲಾದ ನಮ್ಮ ನವೆಂಬ ಜನವರಿ ಇಪ್ಪತ್ತಾರರಂದು ಸಂವಿಧಾನವನ್ನು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ಇಪ್ಪತ್ತಾರರಂದು ಅಂಗೀಕರಿಸಲಾಯಿತು. ಈ ದಿನವನ್ನು ಒನ್ನ ಈ ದಿನವನ್ನು ಕಾನೂನು ದಿನ ಎಂದು ಆಚರಿಸುತ್ತಿದ್ದರು. ಸಂವಿಧಾನವನ್ನು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರರಂದು ಅಂಗೀಕರಿಸಲಾಯಿತು. ಹತ್ತೊಂಬತ್ತು ನೂರ ಐವತ್ತರ ಹತ್ತೊಂಬತ್ತು ನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ಜಾರಿಗೊಳಿಸಲಾಯಿತು. ಭಾರತದ ಸಂವಿಧಾನವನ್ನು ಟೈಪ್ ಮಾಡಿರುವುದು ಮುದ್ರಿತ ಮುದ್ರಿತ ಅಲ್ಲ, ಅದನ್ನು ಕೈಯಿಂದ ಬರೆಯಲಾಗಿದೆ. ಇಂಗ್ಲಿಷ್ ಮತ್ತು ಹಿಂದಿಯಲ್ಲಿ ಇದೆ. ಭಾರತ ಭಾರತದ ಸಂವಿಧಾನದಲ್ಲಿ ನಾಲ್ಕು ನೂರ ನಲವತ್ತೆಂಟು ವಿಧಿಗಳು ಹಾಗೂ ಇಪ್ಪತ್ತೈದು ಭಾಗಗಳು, ಹನ್ನೆರಡು ಅನುಸೂಚಿಗಳು, ಐದು ಅನುಬಂಧಗಳಿವೆ. ಇಲ್ಲಿಯವರೆಗೆ ಸಂವಿಧಾನವನ್ನು ಒಂದು ನೂರ ಆರು ಬಾರಿ ತಿದ್ದುಪಡಿ ಮಾಡಲಾಗಿದೆ. ಸಂವಿಧಾನ ರಚನಾ ಸಭೆಯಲ್ಲಿ ಎರಡು ನೂರ ಎಂಬತ್ತು ನಾಲ್ಕು ಜನ ಸದಸ್ಯರಿದ್ದರು. ಅವರಲ್ಲಿ ಹದಿನೈದು ಜನ ಮಹಿಳೆಯರಿದ್ದರು. ಇದರ ಕರಡು ಪ್ರತಿಯನ್ನು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ನವೆಂಬರ್ನಲ್ಲಿ ಸಲ್ಲಿಸಲ ಸಲ್ಲಿಸಲಾಯಿತು. ಸಂವಿಧಾನ ರಚನಾ ಸಮಿತಿಯಲ್ಲಿದ್ದ ಎಲ್ಲ ಎರಡು ನೂರ ಎಂಬತ್ತು ನಾಲ್ಕು ಜನ ಸದಸ್ಯರು ಈ ದಾಖಲೆಗೆ ಸಹಿ ಮಾಡಿದರು.